Hi friends, good morning, welcome back to my YouTube channel Vinu Halli life kotenadu chitraduga. ನಾನು ನಿಮ್ಮ ಮನೆ ಮಗಳು ಪವಿತ್ರ ಮಾತಾಡ್ತಾ ಇದ್ದೀನಿ. ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಬೆಳಗ್ಗೆನೇ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ ಸ ಏಳು ಗಂಟೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ನಮ್ಮ ಮನೇಲಿ ಅಡುಗೆ ಏನು ನೋಡೋಣ ಅಂತ ಬನ್ನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಆಗಿಬಿಟ್ಟು ವೀಡಿಯೋ ನೋಡಿ, ನಮ್ಮ ವಿಡಿಯೋಗೆ ಸಪೋರ್ಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ವಿಡಿಯೋನ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇವತ್ತು ಸ್ಪೆಷಲ್ ಅಂತ ಏನೂ ಅಡುಗೆ ಇಲ್ಲ, ಮೂಲಂಗಿ ಚಟ್ನಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಹಸಿಮೆಣ್ಸಿನ್ಕಾಯಿ ಎಲ್ಲ ಹುರಿತಾ ಇದ್ದೀನಿ. ಇದನ್ನು ಹಸಿಮೆಣ್ಸಿನ್ಕಾಯಿನ ನೀಟಾಗಿ ಹುರ್ಕೊತಾ ಇದ್ದೀನಿ, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅಂತ ಇದ್ದೀನಿ. ಇವಾಗ ಬಂದು ಅವ್ರ ಅಪ್ಪಾಜಿಗೆ ಟೈಮ್ ಆಗಿದೆ ಆಲ್ರೆಡಿ. ಇವತ್ತು ಸ್ವಲ್ಪ ಲೇಟಾಗೆ ಹೋಗ್ತೀನಿ ಅಂತ ಹೇಳಿದ್ದಾರೆ. ಇವತ್ತು ಚಿಂಟು ಬೇರೆ ಬರ್ತಾಳೆ ಊರಿಗೆ, ಹಾಗಾಗಿ ತುಂಬ ಖುಷಿ ಇದೆ. ಆ ಖುಷಿ ಜೊತೆಗೆ ಬಟ್ಟೆನ ನೆನೆಸಿದ್ದೀನಿ, ಬಟ್ಟೆನೆಲ್ಲ ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು ಬಟ್ಟೆನೆಲ್ಲ ಕ್ಲೀನ್ ಮಾಡಿಕೊಂಡು ನಾಳೆ ಚಿಂಟು ಬರ್ತಾಳಲ್ವ, ಅವಳಿಗೆ ಏನಾದರೂ ಸ್ವಲ್ಪ ಶಾಪಿಂಗ್ ಏನಾದರೂ ಹೋಗಬೇಕು, ಏನೋ ನೋಡಬೇಕು, ಅವಳೇನಾದರೂ ಕೇಳಿದರೆ ಕೊಡಿಸಿ ಕಳಿಸ್ಬೇಕಲ್ವ. ಹಂಗಾಗಿ ಸಂಕ್ರಾಂತಿ ಹಬ್ಬಕ್ಕೆ ರಜಾ ಮಂಗಳವಾರ ಇದೆ, ಹಾಗಾಗಿ ಸೋಮವಾರ ಒಂದಿನ ಲೀವ್ ಹಾಕ್ಸಿದ್ರೆ ಆಯಿತು ಅಂತ ಹೇಳ್ಬಿಟ್ಟು ಇವತ್ತು ಕರೆಸ್ತಾ ಇದ್ದೀವಿ. ಇವತ್ತು ಸ್ಕೂಲ್ ಬಿಟ್ಟ ಮೇಲೆ ಕ್ಲಾಸ್ ಮುಗಿಸ್ಕೊಂಡು ಬರ್ತಾಳೆ, ಸಂಜೆ ನಾಲ್ಕು ಗಂಟೆಗೆಲ್ಲ ಬರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಬೇಗ ಬರಲಿ ನನ್ನ ಮಗಳು, ತುಂಬ ಎಕ್ಸೈಟ್ಮೆಂಟಿಂದ ಕಾಯ್ತಾ ಇದ್ದೀನಿ ಅವಳಿಗೋಸ್ಕರ. ಒಂದು ಮಂತ್ ಆಯಿತು ಇದು ಪಾಪ ಮುಡಿದ ತಕ್ಷಣ ಶಾಸ್ತ್ರಕ್ಕೆ ಬಂದಿದ್ದು, ಇನ್ನೂ ಬಂದಿಲ್ಲ, ಇವತ್ತು ಬರ್ತಾ ಇದ್ದಾಳೆ. ಹಾಗಾಗಿ ತುಂಬ ಖುಷಿ ಆಗ್ತೈತೆ. ಇವಾಗ ಬಂದು ಕಾಯಿ, ಬೆಳ್ಳುಳ್ಳಿ, ಹುರ್ಗಡ್ಲೆ, ಹುಣಸೆಹಣ್ಣು, ಉಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ ಹುರಿದು ಹಾಕ್ಕೊಂಡಿದ್ದೀನಿ. ಇವಾಗ ಇದು ಮೂಲಂಗಿನ ತುರಿದ್ಬಿಟ್ಟು ಹಾಕ್ತೀನಿ ಒಗ್ಗರಣೆಗೆ. ನೋಡೋಣ, ನಾನು ಈ ಥರ ಮಾಡ್ತೀನಿ, ನೀವು ಯಾವ ಥರ ಮಾಡ್ತೀರಾ ಕಮೆಂಟಲ್ಲಿ ತಿಳಿಸಿ. ಇವಾಗ ಬಂದುಬಿಟ್ಟು ಮುದ್ದೆಗೆ ಇಟ್ಟಿದ್ದೀನಿ. ಇದನ್ನು ನೀಟಾಗಿ ಮಿಕ್ಸಿ ಮಾಡ್ಕೊಂಡಿದ್ದೀನಿ ಚಟ್ನಿನ, ಇದರಲ್ಲಿ ತುರ್ಕೊಂಡಿದ್ದೀನಿ ಮೂಲಂಗಿ. ಇದಾದಮೇಲೆ ಒಗ್ಗರಣೆಗೆ ಇಟ್ಟಿದ್ದೀನಿ. ಸ್ವಲ್ಪ ಕರಿಬೇವು, ಸಾಸಿವೆ, ಸ್ವಲ್ಪ ಜೀರಿಗೆ, ಒಂದು ಚಿಟಿಕೆ ಅಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ ಒಗ್ಗರಣೆಗೆ. ನಾನೇ ಯಾವುದೇ ಒಗ್ಗರಣೆಗಾಗಲೂ ಜೀರಿಗೆ ಸೇರಿಸ್ತೀನಿ, ಅಂದರೆ ಈ ಥರ ತರಕಾರಿ ಸಾಂಬಾರಿಗೆಲ್ಲ ಸೇರಿಸಲ್ಲ, ಬೇರೆ ತಿಂಡಿಗಳಿಗೆಲ್ಲ ಸೇರಿಸ್ಕೊತೀನಿ. ಇವಾಗ ಬಂದುಬಿಟ್ಟು ಎರಡು ನೀರುಳ್ಳಿ ಹೆಚ್ಚಿಟ್ಕೊಂಡಿದ್ನಲ್ಲ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಕೊತ್ತಂಬರಿ ಇದ್ದಿದ್ದರೆ ಚೆನ್ನಾಗಿರ್ತಾಯಿತ್ತು, ಕೊತ್ತಂಬರಿ ಇಲ್ಲ ಆದರೆ ಅದಕ್ಕೆ ಬರೀ ಇದನ್ನೇ ಮಾಡ್ಕೊತಾ ಇದ್ದೀನಿ. ಸಾಂಬಾರಿಗಿನ್ನ ಚಟ್ನಿ ಮತ್ತು ಪಲ್ಯನೇ ನನಗಿಷ್ಟ. ಹಿಂದಿನ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೆ ಸಾಂಬಾರು, ಇವತ್ತು ಚಟ್ನಿ ಮಾಡ್ಕೊತಾ ಇದ್ದೀನಿ. ಒಗ್ಗರಣೆಗೆ ಇಟ್ಬಿಟ್ಟು ಇವಾಗ ಮಿಕ್ಸಿಗೆ ಹಾಕೋಣ ಅಂತ ಹೋಗಿದ್ದೀನಿ. ನೋಡ್ತಾ ಇರ್ಬೋದು, ನೀಟಾಗಿ ಮಿಕ್ಸಿಗೆ ಮಾಡ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿ ನುಣ್ಣಗಾಗಿದೆ. ಈ ಚಟ್ನಿ ರಾಗಿ ರೊಟ್ಟಿ, ಚಪಾತಿ ಮತ್ತು ದೋಸೆ ಜೊತೆಗೂ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಟ್ರೈ ಮಾಡಿದ್ದೀನಿ ನಾನು. ಮಧ್ಯಾಹ್ನ ಏನಾದರೂ ಮಾಡ್ಕೊಡೋಣ ಮಕ್ಕಳಿಗೆ, ಇವತ್ತು ಚಿಂಟುನು ಬರ್ತಾಳೆ ಅಂತ ಹೇಳ್ಬಿಟ್ಟು ಕಡಿಮೆ ಮಾಡ್ಕೊಂಡಿದ್ದೀನಿ ಚಟ್ನಿ.
ನಾನು ಬಂದು ಇದೇ ಥರನೇ ಯಾವಾಗಲೂ ಮೂಲಂಗಿ ಚಟ್ನಿ ಮಾಡೋದು. ನೀವು ಯಾವ ಥರ ಮಾಡ್ತೀರಾ ಅಂತ ಪ್ಲೀಸ್ ತಪ್ಪದೆ ಕಮೆಂಟಲ್ಲಿ ತಿಳಿಸಿ.
ಇವಾಗ ಬಂದು ನೋಡ್ತಾ ಇರ್ಬೋದು, ನೀಟಾಗಿ ಫ್ರೈ ಆಗಿದೆ. ಚೆನ್ನಾಗಿ ಮಾಗಿರೋದ್ರಿಂದ ಇವಾಗ ಮಿಕ್ಸಿಲಿರೋ ಅಂಥದ್ದು ಏನಿದೆ ಇದರಲ್ಲಿ ಹಾಕ್ತಾಯಿದ್ದೀನಿ. ಪಾತ್ರೆಯಲ್ಲಿ ಒಗ್ಗರಣೆ ಜೊತೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾನು ಬಂದು ನಿಮಗೆ ತೋರಿಸಿದ್ನಲ್ವ ಆಗಲೇ, ಮೂಲಂಗಿನ ನೀಟಾಗಿ ತುರಿದು ಇಟ್ಕೊಂಡಿದ್ದೀನಿ. ಅದನ್ನು ಇದ್ರ ಜೊತೆ ಸೇರಿಸ್ತೀನಿ ಅಷ್ಟೇ. ರುಬ್ಬಗೊಂಡಿದ್ದಿದ್ರೆ ರುಬ್ಕೋಬೋದಾಗಿತ್ತು. ನಾನು ಯಾವಾಗೂ ಮಿಕ್ಸಿಗೆ ಹಾಕ್ಕೊತಿರ್ತೀನಲ್ಲ, ಹಂಗಾಗಿ ತುರ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ತುರ್ಕೊತೀನಿ. ನೋಡಿರಿ, ಇಷ್ಟೇ ಸಿಂಪಲ್ಲಾಗಿ ಚಟ್ನಿನೂ ಆಗೋಯ್ತು. ಎಲ್ಲ ಒಂದು ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ಎಲ್ಲ ಇದರಲ್ಲಿ ಹಾಕ್ತಾಯಿದ್ದೀನಿ. ಇವಾಗ ಬಂದುಬಿಟ್ಟು ನೋಡಿ, ನಾನು ಮೂಲಂಗಿ ಏನು ತುರ್ಕೊಂಡಿದ್ದೀನಿ ಈ ಥರ ದಿಣ್ಣಾಗಿ ಹಿಂಡ್ಬಿಟ್ಟು ಕೈಯಲ್ಲಿ ಚಟ್ನಿ ಜೊತೆ ಸೇರಿಸ್ತಾ ಇದ್ದೀನಿ.
ಈ ಥರ ನೀಟಾಗಿ
ಇಷ್ಟೇ, ಚಟ್ನಿ ಬೇಗ ಆಗೋಗುತ್ತೆ ಈ ಥರ ಚಟ್ನಿ ಆದರೆ.
ಹಾಕ್ಕೊತಾ ಇದ್ದೀನಿ. ಇಷ್ಟ ಆಗಿ
ನೋಡಿ ಫ್ರೆಂಡ್ಸ್, ಇವಾಗ ಏನೇನು ತುರಿದಿಟ್ಕೊಂಡಿದ್ನೋ ಅದನ್ನೊಂಚೂರು ಬಿಡ್ದೇ ಎಲ್ಲ ಹಾಕ್ಕೊತಾ ಇದ್ದೀನಿ. ಇದ್ರ ಜೊತೆ ಮೊಸರು ಹಾಕ್ಕೊಂಡು ಊಟ ಮಾಡಿದ್ರೂ ಚೆನ್ನಾಗಿರುತ್ತೆ. ನಾನು ಒಂದೊಂದು ಟೈಮು ಮಧ್ಯಾಹ್ನ ಟೈಮು ಮೊಸರು ಹಾಕ್ಕೊಂಡು ಊಟ ಮಾಡ್ತೀನಿ. ಇವಾಗ ಒಂದು ಮಿಕ್ಸ್ ಕೊಟ್ಬಿಟ್ಟು ಆಫ್ ಮಾಡ್ಕೊತೀನಿ. ಆಲ್ರೆಡಿ ತಳ ಹತ್ತುತ್ತಾ ಇದೆ. ಇದು ಬೇಗ ತಳ ಹತ್ತುತ್ತೆ ಕಾಯಿ ಮತ್ತು ಇದನ್ನೇ ಹಾಕಿರೋದ್ರಿಂದ. ಇವಾಗ ಮತ್ತೆ ಇನ್ನೊಂದು ಸರಿ ಚೆನ್ನಾಗಿ ಮಿಕ್ಸ್ ಕೊಟ್ಬಿಟ್ಟು ಒಂದು ಚಿಟಿಕೆ ಆಗುವಷ್ಟು ಅರಿಶಿನ ಪುಡಿ ಹಾಕ್ಕೊತಾ ಇದ್ದೀನಿ. ಅಲ್ಲಿಗೆ ಇದು ಫೈನಲ್ಲು. ಇದು ಬೇಸಿಗೆ ಟೈಮಲ್ಲಾದರೆ ನಾನು ಫ್ರಿಡ್ಜಲ್ಲಿ ಇಡ್ತೀನಿ. ಬೆಳಗ್ಗೆ ಊಟ ಮಾ ಆಗಿದ ತಕ್ಷಣ. ಇವಾಗೇನು ಇನ್ನೂ ಬಿಸಿಲು ಅಷ್ಟೊಂದು ಇಲ್ವಲ್ಲ, ಹಂಗಾಗಿ ಫ್ರಿಡ್ಜಲ್ಲೇನು ಇಡ್ತಾ ಇಲ್ಲ. ಇದಾಗಿತ್ತು ನನ್ನ ಇವತ್ತಿನ ರೆಸಿಪಿ.
ಅಪ್ಪ, ಚಟ್ನಿ ಚೆನ್ನಾಗೈತಾ? ಬಾರಿ ಚೆನ್ನಾಗೈತಾ? ಚೆನ್ನಾಗೈತಾ? ಆ ಮಾಡಿ ಜಲ್ದಿ.
ಇವಾಗ ಅವ್ರ ಅಪ್ಪನಿಗೂ ಊಟಕ್ಕೆ ಇಟ್ಕೊಟ್ಟು ವೇದು ಪಾಪುಗೆ ಊಟ ಮಾಡ್ಸೋಕ್ಕಂತ ನೋಡಿ ಇಲ್ಲಿ ಕರ್ಕೊಂಡು ಬಂದಿದ್ದೀನಿ. ಎಲ್ಲಿ ಕರ್ಕೊಂಡು ಬಂದರೆ ಮಾತ್ರ ಊಟ ಮಾಡೋದು ಇವನು.
ಇದೆ ರಾತ್ರಿ ಸ್ವಲ್ಪ ಊಟ ಕಮ್ಮಿ ಮಾಡಿದ್ದೆ, ಹಂಗಾಗಿ ಮತ್ತು ಅದಾದಮೇಲೆ ಹಾಲು ಕುಡಿತಾ ಇದ್ದೆ. ಇವಾಗ ಈ ನಡುವೆ ಹಾಲು ಕುಡಿಸ್ತಾ ಇಲ್ಲ ರಾತ್ರಿಗೆ. ಅದಕ್ಕೆ ಬೇ ಅವನಿಗೆ ಹೊಟ್ಟೆ ಹಸ್ದ್ಬಿಟ್ಟಿದೆ, ಅದಕ್ಕೆ ಹಠ ಮಾಡೋನು ಕರ್ಕೊಂಡು ಈ ಕಡೆ ಬಂದಿದ್ದೀನಿ. ಹಿಂಗೆ ಊಟ ಮಾಡಿಸ್ಕೊಂತಾನೆ ಹಾಫ್ ಆನ್ ಅವರ್ ಕಳೆದೋಗುತ್ತೆ ನಂದು. ಇದೊಂದು ಹಾಫ್ ಆನ್ ಅವರ್ ಆದಮೇಲೆ ನಂದು ಊಟ, ವಿನುಗೆ ಊಟ. ವಿನು ಇನ್ನೂ ಈಗ ಎದ್ದಿದ್ದಾಳೆ, ಅವಳು ಯಾವಾಗಲೂ ಲೇಟಾಗಿಯೇ ಎದ್ದೇಳೋದು, ಹಂಗಾಗಿ ಇವಾಗ ಎದ್ದಿದ್ದಾಳೆ. ಟ್ಯಾಕ್ಟ್ರು, ಹಳೆ ಟ್ಯಾಕ್ಟ್ರು ನಮ್ಮ ಮಾವ ತಂದು ಇಲ್ಲೇ ನಿಲ್ಲಿಸಿದ್ದಾರೆ. ಹಾಗಾಗಿ ಡೈಲಿ ಇಲ್ಲಿಗೆ ಕರ್ಕೊಂಡು ಬರಲೇಬೇಕು ಊಟ ಮಾಡ್ಸೋಕ್ಕೆ ಇದು ಪಾಪುಗೆ. ಆ ಮಾಡು ಬೇಗ ಬೇಗ, ದುರ್ಗಕ್ಕೆ ಹೋಗೋಣ, ಚಾಕ್ಲೇಟ್ ತರೋಣ, ಹಿಂಗೆ ಏನಾದರೂ ಹೇಳ್ಕೊಂಡು ಊಟ ಮಾಡಿಸ್ಕೊಂಡು ಮನೆ ಹತ್ರ ಹೋಗೋದು. ನೋಡ್ರಿ ಹೆಂಗೆ ಆಟ ಆಡ್ತಾ ಇದ್ದಾನೆ. ಇಲ್ಲಿ ಕರ್ಕೊಂಡು ಬಂದರೆ ಮಾತ್ರ ಬೆಳಗ್ಗೆ ಊಟ ಮಾಡೋದು, ಏನು ಮಧ್ಯಾಹ್ನ ಮರೆಸ್ಬಿಡ್ತೀನಿ, ಕರ್ಕೊಂಡು ಬರಲ್ಲ. ಇವಾಗ ಹೋಗ್ಬಿಟ್ಟು ಊಟ ಮಾಡಿ ಅವ್ರ ದೊಡ್ಡಮ್ಮರ ಜೊತೆಗೆಲ್ಲ ಸ್ವಲ್ಪ ಹೊತ್ತು ಆಟ ಆಡಿ ಅವ್ರು ಉಳ್ಕೊತಾ ಇರ್ತಾರೆ. ಅದಾದಮೇಲೆ ಹನ್ನೊಂದುವರೆ ಹನ್ನೆರಡು ಗಂಟೆ ಹಂಗೆಲ್ಲ ಮಲಗಿಸ್ಬಿಡ್ತೀನಿ. ಅವಾಗ ಮಲಗಿಸ್ದಾಗ ಒಂದೊಂದು ಸರಿ ಎರಡು ಗಂಟೆಗೆ ಎದ್ದೇಳ್ತಾನೆ, ಒಂದೊಂದು ಸರಿ ಮೂರು ಗಂಟೆವರೆಗೂ ಎದ್ದೇಳಲ್ಲ. ಅದು ಆ ಟೈಮಲ್ಲಿ ನನ್ನ ಕೆಲಸ, ವಾಯ್ಸ್ ಓವರು, ಎಡಿಟಿಂಗು ಈ ಥರ ಮಾಡ್ಕೊತೀನಿ. ಅದಾದಮೇಲೆ ಮನೆ ಕೆಲಸ ಇದ್ದೇ ಇರುತ್ತಲ್ಲ. ಇವತ್ತು ಬಂದು ಸ್ವಲ್ಪ ಬಟ್ಟೆ ಒಗಿಬೇಕಂತ ಅಂದ್ಕೊಂಡಿದ್ದೀನಿ. ಬಿಸಿಲು ಅಷ್ಟೊಂದಾಗಿಲ್ಲ, ಒಗ್ದಾಕ್ಬೇಕು ಬಟ್ಟೆಗಳೆಲ್ಲ.
ಇದಾದಮೇಲೆ ನೋಡ್ತಾ ಇರ್ಬೋದು, ಊಟ ಎಲ್ಲ ಆಯಿತು. ವೇದು ಪಾಪು ಊಟ ಮಾಡಿಸ್ಬಿಟ್ಟು ಫಸ್ಟು ಬಟ್ಟೆ ನೆನೆಸ್ಬಿಡೋಣ ಅಂತ ನೆನೆಸ್ತಾ ಇದ್ದೀನಿ. ಇವಾಗ ಸ್ವಲ್ಪ ಸರ್ಫ್ ಎಕ್ಸೆಲ್ ಪೌಡ್ರ್ ಹಾಕ್ತಾಯಿದ್ದೀನಿ. ಇದು ಹಾಕಿದ್ಮೇಲೆ ಸ್ವಲ್ಪ ನೀರು ಹಾಕ್ಬಿಟ್ಟು ಆಮೇಲೆ ಬಟ್ಟೆಗಳನ್ನೆಲ್ಲ ನೆನೆಸ್ತೀನಿ. ಫಸ್ಟ್ ಬಂದು ವೈಟು ಈ ಥರ ಗಲೀಜು, ಜಾಸ್ತಿ ಗಲೀಜಾಗದೇ ಇರೋವಂಥವೆಲ್ಲ ನೆನೆಸ್ಕೊತೀನಿ ನಾನು. ಅದಾದಮೇಲೆ ಬೇರೆ ಪಾತ್ರೆಯಲ್ಲಿ ನೆನೆಸಿಟ್ಟಿರ್ತೀನಿ ಗಲೀಜಾದವು, ನಮ್ಮ ಡೈಲಿ ಯೂಸ್ ಮಾಡೋಂಥವು, ನನ್ನದು ವೇದು ಪಾಪದು ಅದೆಲ್ಲ. ಇವಾಗ ಬಂದು ಅಷ್ಟೇ ಅವ್ರ ಅಪ್ಪಾಜಿದು ಮತ್ತು ಹೊಸ ಹೊಸ ಬಟ್ಟೆಗಳು ಏನಿರ್ತವೆ ಟಾಪು ಈ ಥರ ನಾನು ಎಲ್ಲ ಹಾಕಿರ್ತೀನಿ ಅದರಲ್ಲಿ. ಇವಾಗ ಬಂದುಬಿಟ್ಟು ಒಂದು ಕೊಡ ನೀರು ಹಾಕ್ತಾಯಿದ್ದೀನಿ. ನಾನೇನು ಪೌಡ್ರ್ ಹಾಕಿದ್ನ ಸರ್ಫ್ ಎಕ್ಸೆಲ್ ಪೌಡ್ರು, ಅದು ನಾನು ಬಂದು ಈಸಿ ವಾಶು ಕ್ವಿಕ್ ವಾಶ್ ಎರಡಿರುತ್ತೆ, ಅದರಲ್ಲಿ ಈಸಿ ವಾಶು ತಗೊತೀನಿ. ಇದು ಬಂದು ನಂದು ಜೀನ್ಸ್ ಕೋಟು ಮತ್ತು ಇದು ಅಷ್ಟೊಂದೇನು ಗಲೀಜಾಗಿರಲ್ಲ ಇವೆಲ್ಲ, ಹಂಗಾಗಿ ಇವನ್ನೆಲ್ಲ ಫಸ್ಟ್ ಹಾಕ್ಕೊಂಡಿರ್ತೀನಿ. ಆಮೇಲೆ ಗಲೀಜು ಅಂದರೆ ತಪ್ಪು ತಿಳ್ಕೊಂಡಿರ ಅದು ಈ ಥರ ಬಟ್ಟೆಗಳನ್ನೆಲ್ಲ ಹಾಕಿರ್ತೀನಿ. ಇವಾಗ ಬಂದು ನೋಡ್ರಿ ವೇದು ಪಾಪುದು ಅದು ವೈಟ್ ಇದೆಯಲ್ಲ ಆ ಥರ. ಇವೆಲ್ಲ ಅವ್ರ ಅಪ್ಪಾಜಿ ಅಂಗಡಿಗೆ ಹಾಕ್ಕೊಂಡು ಹೋಗುವಂಥ ಬಟ್ಟೆಗಳು. ಅದಾದಮೇಲೆ ನಂದು ವೆಬು ವೇದು ಪಾಪು ವಿನೋದ್ ಏನಂದರೆ ಡೈಲಿ ಹಾಕ್ಕೊತಾ ಇರ್ತೀವಲ್ಲ ಆ ಬಟ್ಟೆಗಳನ್ನೆಲ್ಲ ನಾವು ಬೇರೆಯೇ ನೆನೆಸಿಟ್ಟಿರ್ತೀವಿ, ಯಾಕಂದರೆ ಅವು ಸ್ವಲ್ಪ ಕೊಳೆ ಜಾಸ್ತಿ ಆಗಿರ್ತವೆ. ಹಂಗಾಗಿ ನೆನೆಸಿಟ್ಬಿಟ್ಟು ಅದಾದಮೇಲೆ ನಾನು ಊಟ ಮಾಡೋಣ ಅಂತ ಇದ್ದೀನಿ. ವೇದು ಪಾಪು ಅಂತೂ ತುಂಬ ಆಟ ಮಾಡ್ತಿದ್ದಾನೆ. ಯಾಕಪ್ಪ ಅಂತಂದರೆ ಅವರ ದೊಡ್ಡಪ್ಪ ದೊಡ್ಡಮ್ಮ ಮತ್ತು ಅವ್ರ ಅಕ್ಕ ದುರ್ಗಾ ಹೊರಟಿದ್ದಾರೆ, ಹಂಗಾಗಿ ಅವ್ರ ಜೊತೆ ಹೋಗಬೇಕು ಅಂತ ಹೇಳ್ಬಿಟ್ಟು ನಾನು ಅವ್ರಿಗಿನ್ನ ಮುಂಚೆನೇ ರೋಡಲ್ಲಿ ಕಾಯ್ತಾ ಕೂತಿದ್ದಾನೆ. ಎಲ್ಲ ನೆನೆಸಿಟ್ಬಿಟ್ಟು ನೀಟಾಗಿ ಅವ್ನ ಒಳಗೆ ಕರ್ಕೊಂಡೋಗಿ ಸಮಾಧಾನ ಮಾಡಿದ್ರಾಯ್ತು ಅಂತ ಇನ್ನೂ ಹೊರಡ್ತಾ ಇದ್ದಾರಲ್ವ, ಹಾಗಾಗಿ ಎಲ್ಲ ಬಟ್ಟೆಗಳೆಲ್ಲ ನೆನೆಸ್ತಾ ಇದ್ದೀನಿ. ನೋಡಿರಿ ಇವೆಲ್ಲ ಬಂದುಬಿಟ್ಟು ನಾವು ಡೈಲಿ ಹಾಕ್ಕೊಳೋ ಅಂಥವು. ಈ ಬಟ್ಟೆಗಳನ್ನೆಲ್ಲ ಅವ್ರ ಅಪ್ಪಾಜಿ ಬಟ್ಟೆ ಜೊತೆ ನೆನೆಸ್ಬಿಟ್ರೆ ಅದು ಸ್ವಲ್ಪ ಅಷ್ಟೊಂದು ಗಲೀಜಾಗಿರಲ್ಲ. ಇವೆಲ್ಲ ತುಂಬ ಗಲೀಜಾಗಿರ್ತಾವಲ್ಲ, ಹಾಗಾಗಿ ಇದ್ರಲ್ಲಿ ಹಾಕ್ತಾಯಿದ್ದೀನಿ. ಮತ್ತು ಅವ್ರ ಅಪ್ಪಾಜಿ ಪ್ಯಾಂಟೂ ಅಷ್ಟೇ ಇದರಲ್ಲೇ ಹಾಕ್ತಾಯಿದ್ದೀನಿ. ಅದು ಅಷ್ಟೇ ತುಂಬ ಕೊಳೆ ಆಗಿರ್ತದೆ. ಹಂಗಾಗಿ ಇವೆಲ್ಲ ನಾವು ಡೈಲಿ ಯೂಸ್ ಮಾಡೋವಂಥ ಬಟ್ಟೆಗಳು. ಇವಾಗೆಲ್ಲ ಇವನ್ನೆಲ್ಲ ನೆನೆಸಿಟ್ಟಿದ್ದಾಯಿತು. ನಾನು ಫ್ರೆಶ್ ಆಗಿ ನಾನು ಊಟ ಮಾಡೋ ಅಂಥದ್ದು. ಇವಾಗ ಬೆಳಗ್ಗೆ ಎದ್ದ ತಕ್ಷಣವೇ ಮುಖ ತೊಳ್ಕೊಂಡಿರ್ತೀನಿ. ಅದಾದಮೇಲೆ ಇವಾಗ ಒಂದ್ಸರಿ ನೀಟಾಗಿ ಬ್ರಷ್ ಮಾಡಿಬಿಟ್ಟು, ಟೀತ್ದು ಹೇಳಿದ್ನಲ್ಲ ಪ್ರಾಬ್ಲಮ್ ಇರೋದ್ರಿಂದ ಎರಡು ಟೈಮ್ ಬ್ರಷ್ ಮಾಡ್ತೀನಿ ನಾನು. ಹಂಗಾಗಿ ಇವಾಗ ನಂದು ಬ್ರಷ್ಷು ಊಟ ಎಲ್ಲ ಈ ಥರ ಬಾಟ್ಲಲ್ಲಿ ಹಾಕ್ಕೊಂಡಿದ್ದೀನಿ ನಾನು ಪೌಡ್ರನ್ನ, ಯಾಕಂದರೆ ಹಂಗೆ ಕವರಲ್ಲಿ ಬಿಟ್ಬಿಟ್ರೆ ಚೆಲ್ಲಿ ಬಿಡ್ತಾರೆ ವೇದು ಪಾಪು ಅಂತ. ಇದಾದಮೇಲೆ ಇದ್ರ ಮಧ್ಯೆ ಚಿಂಟುದೊಂದು ಫುಲ್ಲು ಟೆನ್ಷನ್ ಆಗೋಗ್ಬಿಟ್ಟಿತ್ತು. ಯಾಕಂದರೆ ಚಿಂಟು ಬಂದಿದ್ದು ಸಂಜೆ ಟೈಮು, ಒಂದು ಐದು ಗಂಟೆಗೆಲ್ಲ ಅಲ್ಲಿ ಬಸ್ ಹತ್ಸಿದ್ದಾರೆ, ನಾಲ್ಕು ಮುಕ್ಕಾಲು ಹಂಗೆಲ್ಲ. ಇವಾಗ ಐದುವರೆಗೆಲ್ಲ ದುರ್ಗಾ ಬರ್ತಾಳೆ. ಆದ್ಮೇ ಅದಾದಮೇಲೆ ಅವಳು ಫೋನೇ ಮಾಡಿರಲ್ಲ, ಹಾಗಾಗಿ ನನಗೆ ತುಂಬ ಟೆನ್ಷನ್ ಆಗಿರುತ್ತೆ. ಅದರಿಂದ ವೀಡಿಯೋ ಜಾಸ್ತಿ ಏನೂ ಕ್ಲಿಕ್ ಮಾಡ್ಕೊಳಕ್ಕಾಗಲಿಲ್ಲ. ಇವಾಗ ಬಂದುಬಿಟ್ಟು ನಾವು
ಈ ಥರ ಒಬ್ಬ ಅಣ್ಣ ಬಂದಿದ್ದರು. ಇವ್ರ ಹತ್ರ ಅದೇ ನಾವೇನು ತಲೆ ಬಾಚ್ಕೊಂಡು ಕೂದಲಿದ್ರು ಉದುರಿರ್ತವೋ ಆ ಕೂದಲೆಲ್ಲ ಕೊಟ್ಬಿಟ್ರೆ ಈ ಥರ ಐಟಮ್ ತಗೊಳ್ತೀವಿ ನಾವು, ಮನೆ ಹತ್ರನೇ ಬರ್ತಾರೆ. ಹಾಗಾಗಿ ನಾನು ಒಂದು ಕ್ಲಿಪ್ಪು ಮತ್ತು ಒಂದು ಕಾಡಿಗೆ ತಗೊಂಡೆ. ಈ ಟೆನ್ಷನ್ನಲ್ಲಿ ನೀರು ಹಿಡಿಯೋದೇ ಮರ್ತಿದ್ದೀನಿ, ಇನ್ನೇನು ಬಟ್ಟೆಗಳೂ ಒಗೆಯೋಕ್ಕಾಗಲ್ಲ, ನೆಂತ್ಕೊಂಡ್ಲಿ ಚೆನ್ನಾಗಿ ಅಂತ ಹೇಳ್ಬಿಟ್ಟು ಬಿಟ್ಟಿದ್ದೀನಿ. ಇದಾದಮೇಲೆ ನೀರು ಹೊತ್ಕೊಂಡು ಬರೋಣ ಅಂತ ಹೋಗ್ತಾಯಿದ್ದೀನಿ. ಈ ಕಡೆ ಪೈಪಲ್ಲೆಲ್ಲ ಉಳಿದಿರೋ ಬರ್ತಾ ಇರ್ತವೆ, ಹಂಗಾಗಿ ಹೋಗ್ತಾಯಿದ್ದೀನಿ ನಾನು. ಇವತ್ತು ಟೆನ್ಷನ್ ಅಂತ ಹೇಳಿದರೆ ಅಷ್ಟಿಷ್ಟಲ್ಲ ಚಿಂಟುದು ನನಗೆ.
ನಮ್ಮ ಅಣ್ಣ ಪಾಪ ಬಸ್ ಹತ್ಸಿದ್ದಾರೆ, ಆದ್ರೂ ಅವಳು ನನಗೊಂದು ಫೋನ್ ಮಾಡಿಲ್ಲ. ದುರ್ಗಾ ಬಂದ ತಕ್ಷಣ ಮಾಡಬೇಕಾಗಿತ್ತು, ಮಾಡ್ತಾಯಿದ್ಲು ಡೈಲಿ. ಆವಾಗ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಡೈಲಿ ಮಾಡಿ ಹೇಳ್ತಾಯಿದ್ಲು, ಅಮ್ಮ ಈ ಥರ ಬಸ್ ಮಿಸ್ ಆಯಿತು, ಇಲ್ಲ ಈ ಥರ ಬರ್ತಾಯಿದ್ದೀನಿ ಅಂತ. ಹಂಗಾಗಿ ತುಂಬ ಬೇಜಾರಾಗಿದೆ ನನಗೆ ಇವತ್ತು. ಇದಾದಮೇಲೆ ಕುಡಿಯೋದಕ್ಕೆ ಒಂದು ಕೊಡ ಆದರೂ ಸಿಗುತ್ತೆ ಅಂತ ನೀರಿಗೆ ಹೋಗ್ತಾಯಿದ್ದೀನಿ.
ಇದಾದಮೇಲೆ ಎಲ್ಲಿನೂ ನೀರು ಬರಲೇ ಇಲ್ಲ, ಹಂಗಾಗಿ ವಾಪಸ್ ಹೋಗ್ತಾ ಇದ್ದೀನಿ. ನಮ್ಮ ಅಜ್ಜಿ ಹತ್ರ ಏನಾದರೂ ಇದ್ದರೆ ಒಂದು ಅರ್ಧ ಕೊಡ ಹಾಕ್ಸ್ಕೊಳೋಣ ನೀರಂತ. ದನಗಳು ಕುಡಿಯೋ ಡ್ರಮ್ ಏನಿದೆ ಅದೊಂದು ಫಸ್ಟ್ ಹಾಕಿದ್ದೀನಿ, ಯಾಕಂದರೆ ನಾವಾದರೂ ಎಲ್ಲಾದರೂ ಹೋಗಿ ಕುಡಿಬೋದು, ಫಸ್ಟ್ ಅದಕ್ಕೆ ಹಾಕ್ಬೇಕಂತ ಹೇಳ್ಬಿಟ್ಟು ನಾನು ದನಗಳು ಏನು ಕುಡಿತವೆ ಆ ಡ್ರಮ್ಮಿಗೆ ಫಸ್ಟ್ ನೀರು ಹಾಕಿದ್ದೆ. ಅದರಿಂದ ಬಳಸೋಕ್ಕೆ ನೀರಾದವು, ಇಲ್ಲಿದ್ರೆ ಅಲ್ಲಿನೂ ನೀರು ಇರ್ತಾ ಇರಲಿಲ್ಲ, ಭಾಳ ಪ್ರಾಬ್ಲಮ್ ಆಗೋದು. ಅಂತೂ ಸಿಗಲಿಲ್ಲ ಅಂತ ಮನೆಗೆ ಬಂದರೆ ಇವರಿಬ್ಬರು ನೋಡ್ರಿ ಹೆಂಗೆ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಯಾಕೆ ಅಂತಂದರೆ ಮೆಕ್ಕೆಜೋಳ ಅಂದರೆ ವೇದುಗೆ ತುಂಬ ಇಷ್ಟ, ಮತ್ತು ಚಿಂಟುನು ಬರ್ತಾಳೆ ಅಂತ ಹೇಳ್ಬಿಟ್ಟು ವಿನು ಹತ್ರ ದೊಡ್ಡಮ್ಮ ಒಂದು ಮೂರು ತೆನೆಗೆ ಇಟ್ಕೊಳ್ಸಿದ್ರು. ಹಾಗಾಗಿ ಅದನ್ನ ಬೇಯಿಸ್ಕೊಟ್ಟಿದ್ದೀನಿ. ಬೇಯಕ್ಕೆ ಇಟ್ಬಿಟ್ಟು ನೀರಿಗೆ ಹೋಗಿದೆ. ಅಷ್ಟರಲ್ಲಿ ಇವರಿಬ್ಬರದು ಡ್ಯಾನ್ಸ್ ಇಲ್ಲಿ ಹೊರ್ಗಡೆ ಇಟ್ಟೋಗಿದೆ ಕುಕ್ಕರು.
ಅಲ್ಲಿ ಒಂದು ಎರಡು ಮೂರು ವಿಸಿಲ್ ಹೋಗಿತ್ತು, ಹಾಗಾಗಿ ಇವರಿಬ್ಬರು ಕೂತಿದ್ದಾರೆ. ಇವಾಗ ನೋಡಿರಿ ಫುಲ್ಲು ಡ್ಯಾನ್ಸ್ ಅಂದರೆ ಡ್ಯಾನ್ಸು. ಅವ್ರಿಗೆ ತುಂಬ ಇಷ್ಟ ಮೆಕ್ಕೆಜೋಳ ಅಂದರೆ. ಹಂಗಾಗಿ ಇದಾಗಿತ್ತು ಇವತ್ತಿನ ನನ್ನ routine. ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ತಪ್ಪದೆ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ. Thank you for watching, thank you to all. Next ವೀಡಿಯೋದಲ್ಲಿ ಸಿಗ್ತೀನಿ ಮತ್ತೊಂದು ಒಳ್ಳೆ ವ್ಲಾಗ್ ಮುಖಾಂತರ.